ಅಂತೂ ಇಂತೂ ನಮ್ಮ ಹೊಲಕ್ಕೆ ಇಟಾಚಿ ಬಂತು. ಅದು ಹೆಂಗೆ ಖಾಲಿ ಹೊಡಿತೈತಿ ಪೂರ್ತಿ ವಿಡಿಯೋದಾಗ ನೋಡ್ರಿ. ನೋಡ್ರಿ ಈಗ ಎಷ್ಟು ಸ್ಪೀಡ್ ಹೋಗತಿ ಇದು. ಈಗ ಕೈ ಮುಗಿದು ಒಂದನೇ ಕಾಲ್ಯಕ್ಕೆ ಚಲೋ ಮಾಡೇವಿ ನೋಡ್ರಿ ಪೂರ್ತಿ ವಿಡಿಯೋ.
ಅಣ್ಣ, ಈ ಕಡೆ ಒಂದು ಬಕೆಟ್, ಆ ಕಡೆ ಜಾಸ್ತಿ. ಸಾಕ್ನ ತೆಗ್ಗ. ಈಗ ಒಂದು ಕಾಲೇ ಮುಗೀತು.
ಒಂದು ಕಾಲೇ ಮುಗ್ದತ್ ನೋಡ್ರಿ ಈಗ. ಒಂದು ಕಾಲೇ ಹೊಡಿಯೋದು ಮುಗ್ದತಿ. ಈಗ ಒಂದು ಎರಡು ಮೂರು ಕಾಲೇ ಹೊಡೆದವಿ. ಅಣ್ಣಾರ ಊಟಕ್ಕೆ ಹೋಗ್ಯಾರ ಅವ್ರು, ಡ್ರೈವರ್ ಸರ್. ನಾವು ಇಲ್ಲೇ ಗಾಡ್ಯಾಗ ಕುತ್ಕೊಂಡವಿ. ಇದಕ್ಕೆ ಯಾಕೆ ನೋಟ್ ಹಾಕಿ ಕಾಲೇ ಹೊಡಿತಾರಪ್ಪ ಅಂದ್ರೆ ನೀರು ಜವಳ ಹಿಡಿಬಾರ್ದು ಅಂಥೇಳಿ ಹಂಗೆ ಕಾಲೇ ಹೊಡಿತಾರೆ. ಕಾಲೇ ಎಷ್ಟು ತೆಗ್ಗ ಇರ್ತೈತೆ ಅಂದ್ರೆ ಇದು 1.5 ಫೂಟ್ ತೆಗ್ಗ ಹೊಡಿತಾರ. ಅಲ್ಲಿ ಹೊಡೆದಾರಲ್ಲ, 1.5 ಫೂಟ್ ತೆಗ್ಗ ಅದಾವು. ಹಂಗೆ ಸ್ಲೂಪಾಗಿ ಬಂದು ಇಲ್ಲಿ ತಳಗೆ ನೀರು ಹೋಗಾಕ ಬಿಡ್ತಾರೆ.
ಇದನ್ನು ಹೊಡೆಯೋದ್ರಿಂದ ಏನಾಕತಿ ಅಂದ್ರೆ ಅಡ್ಕೆ ಗಿಡ ಜವಳು ಹಿಡಿಯಲ್ಲ, ಹಸಿ ಇರಲ್ಲ, ನೆಲ ಆರ್ತತಿ. ಅಂದ್ರೆ ಖಾಲಿದ ಕೂಟ ನೀರು ಬಂದ್ಬಿಡ್ತೈತಿ. ಎಲ್ಲಿ ಮಳೆ ನೀರಾದ್ರೆ ಎದ್ರ ನೀರಾದ್ರೆ ಖಾಲಿದ ಕೂಟ ಬಂದು ಹರಿದು ಹೋಕ್ಕತಿ. ಅದಕ್ಕಾಗಿ ಖಾಲಿ ಹೊಡೆಸ್ತಾರೆ. ಅಡಿಕೆ ಆಗತ್ತ, ಸೊಂಟ್ಯಾಗಾತ, ಪಪಾಳಿ, ಬಾಳಿ ಎಲ್ಲ ಪೀಕ್ನ್ಯಾಗ ಖಾಲಿ ಹೊಡೆಸ್ತಾರೆ. ಇಟಾಚಿ ಹೊಡೆದಿದ್ದು ಅಮೌಂಟ್ ಎಷ್ಟಾಕತಿ ಲಾಸ್ಟ್ ಹೇಳ್ತಾನೆ, ಫುಲ್ ವಿಡಿಯೋ ನೋಡ್ರಿ. ಹಂಗೆ ಹಿಂಗೆ ಮಾಡ್ಕ್ಯಂತ ಅರ್ಧ ಹೊಲದ ಮ್ಯಾಲ ಮುಗೀತು. ಅಣ್ಣಾಗ ನೀರಂತ ನೀರು ತರಾಕ್ ಹೋಗಿದ್ದೆ. ನೋಡ್ರಿ ಹೆಂಗಾಗೈತಿ. ನಮ್ಮ ಹೊಲದ ಇಟಾಚಿ ಹೊಡೆಯೋದು ಕಂಪ್ಲೀಟ್ ಆತು. ಅದರ ಅಮೌಂಟ್ ಎಷ್ಟಾಗೈತಿ ಅಂತ ಹೇಳ್ತಾನೆ ನಿಮ್ಗೆ. ಟೋಟಲ್ 8 ತಾಸು ಆಗೈತಿ ಅದು. 8 ತಾಸಿಗೆ ಒಂದು ತಾಸಿಗೆ 800 ರೂಪಾಯಿ ಅದು. ಹಂಗಂತ 8 ತಾಸು ಆಗೈತಿ. 8 ತಾಸಿಗೆ 6400 ರೂಪಾಯಿ ಆಕತಿ ನಮ್ದು ಇಟಾಚಿ ಹೊಡ್ಸಿದ್ದು
ಫುಲ್ ಅಮೌಂಟ್.
ಈಗ ಇಟಾಚಿ ಹೊಡೆದಿದ್ದಾತು. ಮತ್ತು ನಾಳೆ ಏನು ಮಾಡ್ತೇವಪ್ಪ ಸೊಂಟಿ ಹೊಲ್ದಾಗ ಅಂತಂದು ಅದನ್ನು ನಿಮಗೆ ತಿಳಿಸ್ತೇನೆ ಅಂತ. ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಹಂಗೆ ಸಪೋರ್ಟ್ ಮಾಡಿರಿ. ಜೈ ಶ್ರೀರಾಮ್.